ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಮನಾನ ಹೊರ ದಬ್ಬೆ ಬಿಟ್ರ ಕುತ್ತಿಗೆ ಹಿಡಿದು ಕಾತ್ಯಾಯಿನಿ. ಅಬ್ಬಬ್ಬ, ಏನಾಯ್ತು ಆ ಕಡೆ? ಸಹನ ಸಾಧನಾನ ಮಾಸ್ಟರ್ ಪ್ಲಾನ್ ಏನು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಗೆ ಕಾತ್ಯಾಯಿನಿ ಮಗಳು ಹಾಸಿನಿ ಪಕ್ಕ ಪ್ಲಾನ್ ಮಾಡಿಕೊಂಡು ಸುಭಾಷ್ ಮುಖಾಂತರ ಇನ್ವೆಸ್ಟರ್ ಆಗಿ ಬರ್ತಾರೆ. ಆದರೆ ಇಲ್ಲಿ ಇನ್ವೆಸ್ಟರ್ ಅಂತ ಒಪ್ಕೊಳ್ಳೋದಕ್ಕೆ ಸಾಧನ ಹಿಂದೇಟಾಗ್ತಾಳೆ. Because ಸುಭಾಷ್ಗೆ ಸ್ಥಾನ ಸಿಕ್ಕಿದ್ರೆ ಖಂಡಿತ ಇನ್ವೆಸ್ಟರ್ ಇಂದ ಒಳ್ಳೇದಾಗತ್ತೆ, ಆ ನಂತರ ನನಗೆ ಅಲ್ಲಿ ಸ್ಥಾನಮಾನ ಕಡಿಮೆ ಆಗುತ್ತೆ ಅನ್ನೋ ಇಂಟೆನ್ಷನ್ ಇಂದ ಇನ್ವೆಸ್ಟರ್ ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಸುಮನ ಹೇಳಿದ ಮಾತು, ಸುಭಾಷ್ ಹೇಳಿದ ಮಾತು, ಜೊತೆಗೆ ಈ ಒಂದು ಟೆಂಡರ್ ಸಿಗಬೇಕು ಅಂದರೆ ನಮಗೆ ಸಿಕ್ಕಿದ್ರೆ ಖಂಡಿತ ನಮಗೆ ಇನ್ವೆಸ್ಟರ್ ಅವಶ್ಯಕತೆ ಇದೆ ಅನ್ನೋದನ್ನ ಅರ್ಥ ಮಾಡಿಸ್ತಿದ್ದಾಗೆ ಮನೆಯಲ್ಲಿ ತೀರ್ಥ ಮತ್ತು ಕೇಶವ್ ಪ್ರಸಾದ್ ಇಬ್ರು ಕೂಡ ಈ ಒಂದು ಟೆಂಡರ್ನ ಪಾಸ್ ಮಾಡೋದಕ್ಕೋಸ್ಕರ ಇಲ್ಲಿ ಇನ್ವೆಸ್ಟರ್ನ ಒಪ್ಕೋತಾರೆ. ಆದರೆ ಇಲ್ಲಿ ಸುಮನಾಯಿಂದಾಗಿ ಇಡೀ ಇನ್ವೆ ಮನೇನೆ ಒಪ್ಕೊಂತು ಅನ್ನೋ ವಿಷಯ ಹಾಸನಿಗೆ ಗೊತ್ತಾಗತ್ತೆ. ಆದರೆ ಇಲ್ಲಿ ಸದನ ಸಾಧನ ಕೆಂಡಾಮಂಡಲ ಆಗ್ತಾಳೆ. ಅದ್ರ ಜೊತೆಗೆ ಹಾಸಿನಿ ಇಡೀ ಮನೇಲಿ ಇರೋ ಪರಿಸ್ಥಿತಿ ಬರುತ್ತೆ. Because ಅವಳಿಗೆ ಯಾರೂ ಇಲ್ಲ, ಜೊತೆಗೆ ಈ ಮನೇಲಿ ಇರಬೇಕಾಗಿದೆ. ಒಂದು ಇನ್ವೆಸ್ಟರ್ ಆಗೋದು ಮತ್ತೆ ಈ ಮನೇಲಿ ಜಾಂಡ ಉಡೋದು ಹಾಸಿನಿ ಪ್ಲಾನ್ ಆಗಿತ್ತು. ಅದ್ರ ಪ್ರಕಾರನೇ ಈ ಕಡೆ ಪ್ರಜ್ಞೆ ತಪ್ಪೋಳಾಗೆ ತಪ್ತಾಳೆ. ಜೊತೆಗೆ ತನಗೆ ಪ್ರಾಬ್ಲಮ್ ಇದೆ ಅಂತ ಕೂಡ ಹೇಳ್ತಾಳೆ, ಲೋ ಬಿ ಪಿ, ಹಾಗಾಗಿ ತನ್ನನ್ನು ಯಾರು ನೋಡ್ಕೊಡೋರಿಲ್ಲ, ಹೋಟೆಲಲ್ಲಿ ಇದ್ದೀನಿ ಅಂತದಾಗೆ ಈ ಕಡೆ ಸುಮನಾನೆ ನೀವು ಈ ಮನೇಲಿ ಉಳ್ಕೊಳ್ಳಿ ಅಂತ ಹೇಳ್ತಾಳೆ. ಇಡೀ ಫ್ಯಾಮಿಲಿ ಕೂಡ ಅದಕ್ಕೆ ಸಾಥ್ ಕೊಡುತ್ತೆ, ಎಕ್ಸೆಪ್ಟ್ ಸಾಧನ, ಜಾನು ಹಾಗೆ ಜೈ ಅವ್ರನ್ನ ಬಿಟ್ಟು. ಇಲ್ಲಿ ಸಾಧನ ಮಾತ್ರ ಇನ್ವೆಸ್ಟರ್ನ ಈ ರೀತಿ ಉಳಿಸ್ಕೊಳ್ಳೋದು ತಪ್ಪಾಗುತ್ತೆ, ಅಗ್ರಿಮೆಂಟ್ಗೆ ಇನ್ನೂ ಕೂಡ ಸೈನ್ ಆಗಿಲ್ಲ, ಈ ರೀತಿ ಒಂದು ಎಮೋಷನಲ್ ಬಾಂಡಿಗೆ ಚೆನ್ನಾಗಿ ಕಾಣಿಸೋದಿಲ್ಲ ಪಾರ್ಟ್ನರ್ಶಿಪ್ ಜೊತೆ ಅಂತ ಸಾಧನ ಹೇಳ್ತಾಳೆ. ಆದರೆ ಇಲ್ಲಿ ಸುಮನನ ಮಾತುಗಳು ಮನೆಯವ್ರಿಗೆ ಒಪ್ಪಿಗೆನ ತರ್ಸತ್ತೆ, ಜಸ್ಟ್ ಅವರು ಒಂದು ಮನೆ ಮಾಡ್ಕೊಂಡು ಹೋಗೋ ತನಕ ಅಂತ. ಇಲ್ಲಿ ಸುಮನ ಮಾತಿಗೆ ಬೆಲೆ ಅಂತ ಗೊತ್ತಾಗತ್ತೆ, ಎಲ್ಲರೂ ಕೂಡ ಹೋಗ್ತಾರೆ. ನಂತರ ಹಾಸನಿಗೆ ಕಾತ್ಯಾಯಿನಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಅಮ್ಮ, ಎಲ್ಲ ಕೂಡ ನಾವು ಅನ್ಕೊಂಡಂಗೆ ಆಯ್ತಮ್ಮ, ಇನ್ವೆಸ್ಟರ್ ಮಾಡೋದಕ್ಕೆ ಒಪ್ಕೊಂಡ್ರಮ್ಮ, ಜೊತೆಗೆ ಸಾಧನ ವಿರೋಧ ಮಾಡಿದ್ಲು, ಆದರೆ ಈ ಮನೇಲಿ ಉಳ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಯಿತು ಅಂದಾಗ ಅಷ್ಟು ಸುಲಭನ ಒಂದೇ ದಿನದಲ್ಲಿ? ನಾನು ನಿನ್ನ ಅಮ್ಮ ಅನ್ನೋದು ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ ಅಂದಾಗ, ಇಲ್ಲ ಅಮ್ಮ, ಸುಮ್ಮನ ಮಾತಿಗೆ ಈ ಮನೇಲಿ ತುಂಬ ವ್ಯಾಲ್ಯೂ ಇದೆ ಅಮ್ಮ ಅಂತ ಹೇಳಿದಾಗ ಗೊತ್ತಾಯ್ತು. ಅವಳು ಯಾವಾಗ ನನ್ನ ಮತ್ತೆ ಕೇಶವ ಪ್ರಸಾದ್ನ ಒಂದ್ ಮಾಡ್ತೀನಿ ಅಂತ ನಿಂತ್ಕೊಳ್ಳೋ, ಅವಳ ತಲೆ ಮೇಲೆ ಇಟ್ಕೊಂಡಿರ್ತಾನೆ ಕೇಶವ ಪ್ರಸಾದ್ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ನೀನು ಇನ್ವೆಸ್ಟ್ ಮಾಡಿ ತೀನಿ ಅಂತ ಹೇಳಿ ಸರಿಯಾದ ಸಮಯಕ್ಕೆ ಕೈ ಕೊಡಬೇಕು, ಅವರು ಬೀದಿಗೆ ಬರಬೇಕು ಅಂದಾಗ ಖಂಡಿತ ಅಮ್ಮ ಅಂತ ಹೇಳ್ತಾಳೆ. ನಂತರ ಈ ಕಡೆ ಸುಮನ ಎಂಟ್ರಿ ಕೊಡ್ತಾಳೆ ಹಾಸಿನಿ ಅಂತ. ಹಾಸಿನಿಗೆ ಬಿಗ್ ಶಾಕ್ ಆಗುತ್ತೆ, ಕೇಳಿಸ್ಕೊಂಡ್ರ ಅಂತ. ಬಟ್ ಸುಮನ ಕೇಳಿಸ್ಕೊಂಡ, ಕೇಳಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಸುಮನಾಗೆ ಗೊತ್ತಿದೆ ಹಾಸಿನಿ ಐಶ್ವರ್ಯ ಅಲ್ಲ ಅಂತ. Because ಆ ಹಾಸಿನಿ ಐಶ್ವರ್ಯ ಅನ್ನೋ ಹೆಸರಲ್ಲಿ ಮನೆಗೆ ಬಂದಿದ್ದಾಳೆ. ನಂತರ ಈ ಕಡೆ ಸುಮನ ಐಶ್ವರ್ಯ ಅನ್ನೋ ಬದಲು ಹಾಸಿನಿ ಅಂದ ತಕ್ಷಣ ಹಾಸಿನಿಗೆ ಶಾಕ್ ಆಗುತ್ತೆ.
ನಾನು ಹಾಸಿನಿ ಅಲ್ಲ ಐಶ್ವರ್ಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿನ್ನ ಅಮ್ಮ ಅಪ್ಪ ಎಲ್ಲರೂ ಕೂಡ ಇದ್ದಾರೆ ನಿನಗೆ. ನಿಮ್ಮಮ್ಮ ಬೆಂಗಳೂರಲ್ಲಿ ಇದ್ದಾರೆ ಅಂತ ಗೊತ್ತು, ಇಲ್ಲ ಅಂತ ಮಾತ್ರ ಹೇಳ್ಬೇಡ, ಯಾಕಂದ್ರೆ ಅಶ್ವಿನಿ ದೇವತೆಗಳು ಅಸ್ತು ಅಂತಿರ್ತಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು ಹಾಸಿನಿ, ನೀನು ಐಶ್ವರ್ಯ ಅಲ್ಲ ಹಾಸಿನಿಯ ಕಾತ್ಯಾಯಿನಿ ಚಿಕ್ಕಮ್ಮನ ಮಗಳು ಅಂತ ಅಂತ ಹೇಳ್ತಿದ್ರೆ ಸ್ಟಾರ್ಟಿಂಗಲ್ಲಿ ಹಾಸಿನಿ ಇಲ್ಲ ಸುಳ್ಳು ಹಾಗೆ ಹೀಗೆ ಅಂತ ಮಾತಾಡ್ತಾಳೆ. ಬಟ್ ಇಲ್ಲಿ ಸುಮನ, ನಾನು ಯಾವಾಗ ನಿಮ್ಮ ಮನೆಗೆ ಬಂದ್ನೋ ಆವಾಗಲೇ ನೀನು ಅವ್ರ ಮಗಳು ಅಂತ ಗೊತ್ತಾಯ್ತು. ನಾನು ನಿಮ್ಮ ಮನೆಗೆ ಬಂದಿದ್ದೆ, ನಿನ್ನ ಫೋಟೋನ ಕೂಡ ನೋಡ್ದೆ, ಅತ್ತೆ ಮಾತಾಡ್ತಿದ್ದನ್ನ ಕೂಡ ಕೇಳಿಸ್ಕೊಂಡೆ. ಬರ್ದೇ ಇದ್ದಿದ್ರೆ ನನಗೂ ಕೂಡ ನೀನು ಹಾಸಿನಿ ಕಾತ್ಯಾಯಿನಿ ಚಿಕ್ಕಮ್ಮನ ಮಗಳು ಅಂತ ಗೊತ್ತಾಗ್ತಿರ್ಲಿಲ್ವೇನೋ. ಆದ್ರೆ ನಾನು ನಿಮ್ಮ ಮನೆಗೆ ಬಂದಿದ್ರಿಂದ ಸುಭಾಷ್ ನಿನ್ನನ್ನು ಕರ್ಕೊಂಡು ಬಂದ್ಮೇಲೆ ಗೊತ್ತಾಯ್ತು ನೀನು ಹಾಸಿನಿನೇ ಅಂತ ಅಂತ ಹೇಳ್ತಿದ್ದಾರೆ. ಯಾಕೆ ಈ ಮನೆಗೆ ಬಂದೆ ಅಂತ ಕೇಳ್ತಾರೆ. ಜೊತೆಗೆ ನೀನು ಯಾಕೆ ಎಲ್ಲ ಸತ್ಯ ಗೊತ್ತಿದ್ದು ಒಪ್ಕೊಂಡೆ ಅಂದಾಗ ನೀನು ದ್ವೇಷ ಇಟ್ಕೊಂಡು ಬಂದಿದ್ಯಾ, ಆದ್ರೆ ಈ ಮನೆಯವರು ಮೂರನೇ ವ್ಯಕ್ತಿಗೆನೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತ ಅರ್ಥ ಮಾಡಿಸ್ಬೇಕಿತ್ತು. ಅಂಥದ್ರಲ್ಲಿ ನೀನು ಅವರ ಅತ್ತಿ ತಂಗಿ ಮಗಳು ಅಂತ ಗೊತ್ತಾದ್ರೆ ನಿನ್ನ ತಲೆ ಮೇಲೆ ಇಟ್ಕೊಂಡು ಎದೆ ಮೇಲೆ ಇಟ್ಕೊಂಡು ನೋಡ್ಕೋತಾರೆ ಅನ್ನೋ ಅರಿವು ಮಾಡ್ಬೇಕಿತ್ತು. ಅದರಿಂದ ಕಿಂಚಿತ್ತಾದ್ರೂ ನಿನ್ನ ದ್ವೇಷ ಕಡಿಮೆ ಆಗಬಹುದು ಅನ್ನಿಸ್ತು. ಅದಕ್ಕೋಸ್ಕರ ಅಂದಾಗ ಇಲ್ಲಿ ನಾನು ತಪ್ಪು ಮಾಡ್ತಿಲ್ಲ, ಅಮ್ಮಂಗೆ ದ್ವೇಷ ಆಯ್ತು, ಅದನ್ನ ಹೋಗಿಸ್ಬೇಕು ಅಂತ ಅನ್ಕೊಂಡೆ. ಅಮ್ಮನಿಗೆ ಹೇಳ್ದೆ, ಕೇಳಲಿಲ್ಲ. ಅದಕ್ಕೋಸ್ಕರ ಎರಡು ಕುಟುಂಬನ ಒಂದ್ ಮಾಡ್ಬೇಕು ಅಂತಾನೆ ನಾನು ಇಲ್ಲಿ ಇವ್ರ ಮನಸ್ಥಿತಿ ಹೇಗೆ ಅಂತ ತಿಳ್ಕೊಳಕ್ ಬಂದಿದ್ದು ಅಂತ ದೊಡ್ಡ ಡ್ರಾಮಾ ಮಾಡ್ತಾಳೆ. ಸುಮ್ನ ಕೂಡ ನಂಬ್ತಾಳೆ. ನಂತರ ಈ ಕಡೆ ಸಾಧನ ಕೆಂಡ ಕಾರ್ತಿದ್ದಾಳೆ, ಇನ್ವೆಸ್ಟರ್ ಬಂದಿದ್ದಾಯ್ತು, ಸಕ್ಸಸ್ ಆದ್ರೆ ನನ್ನ ಕತೆ ಮುಗೀತು ಅಂತ. ಜೊತೆಗೆ ಇಲ್ಲಿ ಸುಮನಾನ ಬಗ್ಗ ಬಡಿಬೇಕು ಅಂದ್ರೆ ಅದು ಫಿಸಿಕಲಿ ಆಗೋದಿಲ್ಲ, ಏನೇ ಇದ್ರು ಎಮೋಷ್ನಲಿ ಅವಳನ್ನ ಬಡಿಬೇಕು ಅನ್ಕೊಂಡಿದ್ದ. ಇಲ್ಲಿ ಸುಭಾಷ್ಗೆ ಮದುವೆ ಆದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಅದಕ್ಕೆ ಬೇಕಾಗಿರೋದು ರಾಜಿ. ರಾಜಿ ಸುಭಾಷ್ ಮದ್ವೆ ಆಗ್ಬೇಕು, ರಾಜಿ ನಮ್ಮ ಮಾತನ್ನ ಕೇಳೋಂಗಾಗ್ಬೇಕು, ಆಗ ಸುಮನಾಗೆ ಪೆಟ್ಟು ಕೊಡ್ಬೇಕು ಅಂತ ಸಾಧನ ಪಕ್ಕ ಪ್ಲಾನ್ ಮಾಡ್ಕೋತಾರೆ. ನಂತರ ಅಲ್ಲಿ ಸುಭಾಷ್ ಮತ್ತೆ ರಾಜಿ ಇಬ್ರು ಕೂಡ ಖುಷಿ ಪಡ್ತಿದ್ದಾರೆ, because ನಮ್ಮ ಪ್ರಪೋಸಲ್ ಈಗ ಅಪ್ಪನ ಮುಂದೆ ಇಟ್ಟರೆ ಖಂಡಿತ ಒಪ್ಕೋತಾರೆ, because ಹಾಸಿನಿನ ನಾನ್ ಕರ್ಕೊಂಡ್ ಬಂದಿದ್ದು ಅನ್ನೋ ಪ್ರೀತಿ ಇದೆ ಅಂತ. ಹಾಗಿದ್ರೆ ರಾಜಿ ಪ್ರಪೋಸಲ್ನ ಇಟ್ಬಿಡು ಅಂತಾನೆ ಹೇಳ್ತಿದ್ದಾಳೆ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ಹಾಸಿನಿನ ಕರ್ಕೊಂಡು ಮನೆಯವ್ರು ಎಲ್ರಿಗೂ ಕೂಡ ಈಕೆ ಬೇರೆ ಯಾರು ಅಲ್ಲ, ಕಾತ್ಯಾಯಿನಿ ಚಿಕ್ಕಮ್ಮನ ಮಗಳು ಅನ್ನೋ ಸತ್ಯವನ್ನ ಎಲ್ರ ಮುಂದೆ ರಿವೀಲ್ ಮಾಡ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗತ್ತೆ. ಈ ಕಡೆ ಜಾನು ಸಾಧನ ಜೈ ಅಂತೂ ಹೆದ್ರೋಗ್ತಿದ್ದಾರೆ, ಯಾಕೆ ಇವಳು ಬಂದು ಅಂತ ಪ್ರಶ್ನೆ ಮಾಡ್ತಿದ್ರೆ. ಇಲ್ಲಿ ಹಾಸಿನಿ ಬಂದಿರುವುದು ಕೂಡ ನನ್ನ ಮಾವನ್ ತರ ಒಳ್ಳೆ ಭಾವನೆ ಇಟ್ಕೊಂಡು ನಾ ಮಾವ ಮತ್ತೆ ಚಿಕ್ಕಮ್ಮನ್ನ ಒಂದ್ ಮಾಡೋದಕ್ಕೆ ಅಂತ ಸುಮ್ಮನೆ ಹೇಳಿದ್ರೆ, ಹಾಗಿದ್ರೆ ಸುಳ್ಳಿ ಹಾಕಿ ಹೇಳಿ ಬರ್ಬೇಕಿತ್ತು ಅಂದಾಗ ಇಲ್ಲೂ ಕೂಡ ಅದೇ ಮನಸ್ಥಿತಿ ಇರ್ಬೋದಾ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಅವಳು ಸುಳ್ಳು ಹೇಳಿ ಬಂದ್ಲು ಅಂತ ಸುಮ್ಮನೆ ಹೇಳ್ತಾಳೆ. ಇದನ್ನೆಲ್ಲ ಅವಳೇ ಹೇಳಿದ್ದ, ನೀನೇ ಕಲ್ಪನೆ ಮಾಡ್ಕೋತಿರೋದಾ ಅಂತ ಸಾಧನ ಹೇಳಿದಾಗ ನಾನೇ ಹೇಳಿದ್ದು ಅಕ್ಕ ಅಂತ ಕೂಡ ಹಾಸಿನಿ ಹೇಳ್ತಾಳೆ. ನಂತರ ಚ ಮಾವ ನನ್ನನ್ನು ಒಪ್ಕೋತೀರಾ, ಈ ದ್ವೇಷನ ಮರೀತೀರಾ ಅಂದಾಗ ಒಪ್ಕೋತಾರೆ. ಇಲ್ಲಿ ಕೇಶವ್ ಪ್ರಸಾದ್ ಅವರು ತನ್ನ ತಂಗಿಯ ಮಗಳನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ ಹೇಳೋಕ್ಕಾಗಲ್ಲ. ನಂತರ ಈ ಕಡೆ ಮನೆಗೆ ಹೋಗ್ಬೇಕು, ಇಲ್ಲ ಅಂದರೆ ಅಮ್ಮ ಖಂಡಿತ ಬಿಡಲ್ಲ ಅಂತ ಅನ್ಕೋತಿದ್ದಾಗೆ ಕಾತ್ಯಾಯನಿ ಅವರೇ ಕಾಲ್ ಮಾಡ್ತಾರೆ, ಸ್ಪೀಕರ್ ಆನ್ ಮಾಡ್ತಾಳೆ. ಹಾಸಿನಿ ಈಗಲೇ ಮನೆಗೆ ಬರಬೇಕು, ಇಲ್ಲ ನಾನು ಬರಲ್ಲ ನೀನು ಬರ್ತೀಯಾ ಅಂತ ಪ್ರಶ್ನೆ ಮಾಡ್ತಾರೆ. Because ಅಲ್ಲಿ ಕಾತ್ಯಾಯನಿ ಅವ್ರಿಗೆ ಆಲ್ರೆಡಿ ಹೇಳಿರ್ತಾಳೆ ಹಾಸಿನಿ ಇಲ್ಲಿ ಸುಮನಾಗೆ ನಾನು ನಿಮ್ಮ ಮಗಳು ಅನ್ನೋದು ಗೊತ್ತಾಗಿದೆ ಅಂತ. ಹಾಗಾಗಿ ಅವ್ರಿಗೆ ಟೆನ್ಷನ್ ಶುರುವಾಗಿದೆ. ನಂತರ ಈ ಕಡೆ ಸುಮನಾ ನಾನು ಕರ್ಕೊಂಡು ಹೋಗ್ತೀನಿ ಅಂದಾಗ ಈ ಕಡೆ ಅವರ ನೆನಪಲ್ಲಿ ಇರ್ತಕ್ಕಂಥ ಆ ಒಂದು ಸೀರೆನ ಕೊಟ್ಟರೆ ಅವಳ ಕೋಪ ಕಡಿಮೆ ಆಗ್ಬೋದು ಅನ್ಕೊಂಡಿದ್ದೆ. ಆ ಕೇಶವ ಪ್ರಸಾದ್ ಅಮ್ಮನ ಸ್ಯಾರಿನ ಕೊಟ್ಟು ಕಳಿಸ್ತಾರೆ. ಆ ಸ್ಯಾರಿನ ತಗೊಂಡಿದ್ದೆ ಹಾಸಿನಿ ಹೋಗ್ತಾಳೆ ಈ ಕಡೆ ಅಮ್ಮನ ಮನೆಗೆ ಹೋಗ್ತಾಳೆ. ಸುಮನ ಬೇಡ ಅಂದ್ರೂ ಕೂಡ ಸುಮನ ನನಗೆ ಅತ್ತೆ ಒಂದು ಹೊಡೆದ್ರು ಪರವಾಗಿಲ್ಲ, ನಾನು ಒಂದು ಮಾಡಬೇಕು ಅನ್ನೋ ದಾರಿಲಿ ಇದ್ಮೇಲೆ ಇದೆಲ್ಲವನ್ನ ಕೂಡ ಫೇಸ್ ಮಾಡಬೇಕಾಗತ್ತೆ ಅಂತ ಧೈರ್ಯದಿಂದ ಸುಮನ ಜೊತೆ ಹಾಸಿನಿ ಜೊತೆ ಹೋಗ್ತಾಳೆ. ಈ ಕಡೆ ಕಾತ್ಯಾನಿ ಕೆಂಡ ಕಾರ್ತಿದ್ದಾರೆ, ಎಂಥವ್ರನ್ನೆಲ್ಲ ಮನೆ ಕರ್ಕೊಂಡು ಬರ್ತಿದ್ಯಾ ಅಂತ ರೇಗ್ತಿದ್ರೆ ಅಮ್ಮ ದಯವಿಟ್ಟು ದ್ವೇಷನ ಮರ್ತು ಬಿಡು ಅಂತ ಅಮ್ಮನ ಮುಂದೆ ಹಾಸಿನಿ ನಾಟಕ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಮನೆಗೆ ಬಂದವ್ರನ್ನ ಅಮ್ಮನ ಪಡಿಸ್ಬಾರ್ದು ಅಂತ ಹೇಳ್ತಿದ್ದಾಳೆ. ನಂತರ ಸುಮ್ಮನೆ ಎಂಟ್ರಿ ಕೊಟ್ಟಿದ್ದೆ, ತಗೊಳ್ಳಿ ಅತ್ತೆ ಈ ಸೀರೆನ ಅಂತಿದ್ದಾಗೆ ಸೀರೆನ ನೋಡಿದ್ದೆ ಸಖತ್ ಎಮೋಷ್ನಲ್ ಆಗ್ತಾರೆ ಕಾತ್ಯಾಯಿನಿ. ಅವರ ಎಮೋಷನ್ಸ್ನ ನಂತರ ಕಂಟ್ರೋಲ್ ಮಾಡಿಕೊಂಡು ಏನು ನಿಮ್ಮ ಮಾವ ಕೊಟ್ಟನ ಈ ಸೀರೆನ, ಇದನ್ನ ನಾನು ಕೊಟ್ಟರೆ ದ್ವೇಷ ಕಡಿಮೆ ಆಗುತ್ತೆ ಅಂತ ಅಂತ ಹೇಳಿದ್ದೆ. ಅವಳನ್ನ ದರ ದರ ಅಂತ ಎಳ್ಕೊಂಡು ಬಂದು ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿದ್ದೆ. ಈ ಕಡೆ ಸ್ಯಾರಿನೂ ಬಿಸಾಕ್ಬಿಡ್ತಾರೆ. ನಂತರ ಸಾಧನ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದೆ. ಅಡ್ವೈಸರ್, ಲೀಗಲ್ ಅಡ್ವೈಸರ್ ಆಗಿ ಆಫೀಸ್ಗೆ ರಾಜಿನ ಕರ್ಕೊಂಡು ಬಂದಿದ್ದಾರೆ. ಈ ಕಡೆಯಿಂದ ಸುಭಾಷ್ ರಾಜಿಗೆ ಖುಷಿಯಾಗಿದೆ. ರಾಜಿ ಅಂತೂ ಸಾಧನನ ದೇವತೆ ತರ ಕಾಣ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಸಾಧನ ಕೂಡ ನಾನು ಹೊಟ್ಟೆ ಹುಟ್ಟಿದವಳು ಹಾಗೆ ಹೀಗೆ ಅಂತ ಹೇಳಿ ಸಖತ್ ಮಸ್ಕ ಮಾಡ್ತಿದ್ದಾರೆ. ಜೊತೆಗೆ ಒಂದು ದೊಡ್ಡ ಕಾಸ್ಟ್ಲಿ ಗಿಫ್ಟನ್ನು ಕೂಡ ಕೊಡ್ತಾರೆ. ಅದು ಪ್ರೈಸ್ ನಾಲ್ಕೈದು ಸಾವಿರ ಇರ್ಬೋದು ಅಂತ ಸುಮ್ಮನೆ ರಾಜಿ ಅನ್ಕೊಂಡ್ರೆ ಅದು ಪ್ರೈಸ್ ಒಂದೂವರೆ ಲಕ್ಷ ಅಂತ ಕೇಳಿದೆ. ತಡ ಬ್ಯಾಗನ್ನು ಕೆಳಗಡೆ ಬಿಟ್ಟ ತಕ್ಷಣ ಈ ಕಡೆ ಬೇಡ ಅಕ್ಕ ಬ್ಯಾಗ್ ಅಂತಿದ್ರೆ ಯಾಕೆ ನಿನ್ನ ಅಕ್ಕ ಅಂತ ಅನ್ಕೊಂಡು ತಗೋ, ಏನು ಅನ್ಕೊಂಡಿದ್ಯಾ ನೀನು ಕೂಡ ನನ್ನ ಹೊಡೆ ಹುಟ್ಟಿದವಳ ತರಾನೇ, ನೀನಂದ್ರೆ ನಂಗೆ ತುಂಬಾನೇ ಇಷ್ಟ ಅಂತ ಹೇಳಿ ರಾಜಿ ಮನಸ್ಸನ್ನ ಗೆಲ್ಲೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಇದ್ರ ನಡುವೆ ಖಂಡಿತ ಸಖತ್ ಟ್ವಿಸ್ಟ್ ಇದೆ. ಹಾಸಿನಿ ಸುಭಾಷ್ ಮದುವೆ ಫಿಕ್ಸ್ ಆಗುತ್ತೆ. ಅದರ ನಡುವೆ ರಾಜಿ ಮತ್ತೆ ಸುಭಾಷ್ನ ಮದುವೆ ಮಾಡಿಸಿ ಕರ್ಕೊಂಡು ಬರ್ತಾಳೆ ಸಾಧನ. ಇದೇ ಇಂಟೆನ್ಷನ್ ಇಟ್ಕೊಂಡೆ ಇಲ್ಲಿ ಸಾಧನ ಪಕ್ಕ ಪ್ಲಾನ್ ಮಾಡ್ತಿರೋದು ಸುಮನಾನ ಬಗ್ಗು ಬಡಿಯೋದಕ್ಕೋಸ್ಕರ. ಹಾಗಾದ್ರೆ ಇದು ಎಲ್ಲವೂ ಕೂಡ ಮುಂದೆ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.